ಅದರಿಂದ ಇದೆಲ್ಲ ಬಿಟ್ಟು ನಿಜಕ್ಕೂ ನೀವು ಸತ್ಯವಂತರೇ ಇದ್ದರೆ ಸತ್ಯ ಹೊರಗಿಡಿ. ಯಾರಿಗೆ ಇವತ್ತು ಶಿಕ್ಷೆ ಆಗಬೇಕಾಗಿದೆ? ಶಿಕ್ಷೆ ಬೇಕಾಗಿರೋದು ದ್ವೇಷಕ್ಕಲ್ಲ. ಒಂದು ಭಯಭಕ್ತಿ ಅನ್ನೋದು ಇಲ್ಲದೆ ಇದ್ದರೆ ಇವತ್ತು ಏನಾಗ್ತಾ ಇದೆ ರಾಜ್ಯದಲ್ಲಿ, ಎಷ್ಟು ಸಾವುಗಳು, ಒಂದು ಕಡೆ ಕೊಲೆಗಳು, ಒಂದು ಕಡೆ ಸೂಸೈಡು, ಒಂದು ಕಡೆ ಮರ್ಯಾದೆ ಹತ್ಯೆ. ಇದು ಆಡಳಿತ ಅಂತ ಕರಿತೀರಾ ಸಿದ್ದರಾಮಯ್ಯರೇ? ನಿಮ್ಮಿಬ್ಬರ ಕುರ್ಚಿ ತೆವಲಿಗೆ ಆಡಳಿತ ಅನ್ನೋದನ್ನ ಸಂಪೂರ್ಣವಾಗಿ ನಾಶ ಮಾಡಿ ಅಧಿಕಾರಿಗಳನ್ನು ಯಾವ ಮಟ್ಟಕ್ಕೆ ಇಳಿಸಿದಿರಿ? ಇವತ್ತೆಲ್ಲ ಅವ್ರಿಗೆ ಏನೋ ಅಲ್ಲಿ ಪ್ರಾಮಾಣಿಕವಾದ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳನ್ನು ದುರ್ಬೆ ಹಾಕಿ ಹುಡುಕ್ಬೇಕೀಗ. ನೀವೇನೋ ನಿಮ್ಮ ತೀಟೆಗಳು ತೀರಿಸ್ಕೊಂಡು ಹೋಗ್ತೀರಿ, ಮುಂದಿನ ಪೀಳಿಗೆ ಏನಾಗಬೇಕು, ಮುಂದಿನ ಈ ರಾಜ್ಯ ಏನಾಗಬೇಕು ಇಂಥ ಆಡಳಿತ ನಡೆಸ್ಕೊಂಡು? ಇದು ನನ್ನಲ್ಲಿರೋ ಚಿಂತೆ. ನಾನು ಏನು ಶಾಶ್ವತ ಅಲ್ಲ, ಯಾವನೂ ಏನು ಶಾಶ್ವತ ಅಲ್ಲ ಈ ಭೂಮಿ ಮೇಲೆ. ಹೋಗಬೇಕಾದ್ರೆ ನಾಲ್ಕು ಜನ ಇಲ್ಲಪ್ಪ ಒಳ್ಳೆ ಆಡಳಿತ ಕೊಟ್ಟರು ಅಂತಕ್ಕಂಥದ್ದನ್ನು ಬರೆಯೋ ರೀತಿಯಲ್ಲಿ ಆಡಳಿತ ಇನ್ನು 2 ವರ್ಷವಾದರೂ ಮಾಡಿ, ಏನೋ ಇನ್ನೂ 5 ವರ್ಷ ನಾನೇ ಅಂತೀರಿ. ಅವ್ರು ನೋಡಿದ್ರೆ ಇಲ್ಲ ಜನವರಿ 20, 29, 30, ಪಾಪ ಯಾರು ಹೇಳ್ತಾನೆ ಅವರೇ ಬದಲಾವಣೆ ಅಂತ ಹೇಳಿ. ನೀವಿರ್ತಿರೋ ಅವ್ರಿರ್ತಿರೋ ನನಗೆ ಸಂಬಂಧ ಇಲ್ಲ. ಜನತೆ ಬಗ್ಗೆ ಭಯ ಭಕ್ತಿ ಇಟ್ಟುಕೊಳ್ಳಿ, ಗೌರವ ಇಟ್ಟುಕೊಳ್ಳಿ. ಮರ್ಯಾದೆ ಇದ್ದರೆ ಯಾರು ಇಲ್ಲಿ ರಾಜೀನಾಮೆ ಕೊಡಬೇಕು, ಯಾರಿಂದ ತಪ್ಪಾಗಿದೆ, ಪ್ರಾಯಶ್ಚಿತ್ತ ಯಾಕೆ ಪಡ್ಕೋಬೇಕು, ತೀರ್ಮಾನ ನೀವು ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಅಲ್ಲಿ ಆ ರೇಂಜಿನ ಆಫೀಸರ್ ವರ್ಟಿಕಾ ಕಟ್ಲಿಯಾಲ್ IG ಅವತ್ತು ಸಂಜೆ ಆ ಜಾಗಕ್ಕೆ ವಿಸಿಟ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ದಾವಣಗೆರೆ SP ಹೋಗ್ತಾರೆ, ಚಿತ್ರದುರ್ಗದ SP, ತುಮಕೂರಿನ SP, 3 ಜನ ಹೋಗ್ತಾರೆ. ಅಲ್ಲಿ ಇನ್ನು ಆಫೀಸರ್ ಇನ್ಚಾರ್ಜ್ ಯಾರು ಇರ್ತಾರೆ ಅವ್ರು ಚಾರ್ಜ್ ತಗೊಂಡಿರಲ್ಲ. ಅಂತ ಸಂದರ್ಭದಲ್ಲೂ ಅಲ್ಲಿ ಏನು ಆಕ್ಷನ್ ಪ್ಲಾನ್ ಮಾಡೋದಿಲ್ಲ. ಸೆಕೆಂಡ್, ಅದಾಗಿದ ಕೆಲವೇ ಕ್ಷಣಕ್ಕೆ ಇಲ್ಲಿನ ಒಬ್ರು ಮಿನಿಸ್ಟರ್ ಅಲ್ಲಿ ಮಾತಾಡ್ತಾರೆ, ಮಾತಾಡಿ ಹೇಳ್ತಾರೆ ಏನಾಗಿದೆ, ಸಾಯೋದಕ್ಕೆ ಮೊದಲೇ ಅನೌನ್ಸ್ ಆಗೋದಕ್ಕೆ ಮೊದಲೇ ಒಬ್ರು ಮಿನಿಸ್ಟರ್ ಹೇಳ್ತಾರೆ, ಆಫ್ the record ಅಂದ್ರೆ ಕಾಲ್ ರಿಜಿಸ್ಟರ್ ಓಪನ್ ಆಗಿದೆ, ಅವ್ರು ಹೇಳ್ತಾರೆ ಏನ್ ಕಾಂಪನ್ಸೇಷನ್ ಕೊಡ್ಬೇಕು ನಾವು ಕೊಟ್ಬಿಡೋಣ ಅಂತ. ನಿಮಗೆ ಅನ್ಸುತ್ತೆ ಇದು ಪ್ರೀ ಪ್ಲಾನ್ಡ್ 25 ಲಕ್ಷ?
ಕೊಟ್ಟವ್ರಲ್ಲಾಗಿ 25 ಲಕ್ಷ ಯಾವ ಅಕೌಂಟಿಂದ ಕೊಟ್ಟವ್ರೆ?
25 lakh.
Personal.
Income tax ಏನು ಮಾಡ್ತಾ ಇದೆ? 25 ಲಕ್ಷ ಮೂಟೆಲಿ ತಗೊಂಡೋಗಿ ಕೊಟ್ಟು ಬಂದ್ರಲ್ಲ, ಯಾವ ದುಡ್ಡದು?
ಎರಡು ಸಾರಿ ಪೋಸ್ಟ್
ಹಾಂ, ಎಲ್ಲಿ
ಎರಡು ಸರಿ ಪೋಸ್ಟ್.
ಇಲ್ಲಿ ಅದಕ್ಕೆ ಹೇಳಿದ್ದು, ಹಿರಿಯ ಅಧಿಕಾರಿಗಳಿದ್ರು. ನಿಮ್ಮ IG ಹೇಳಿದ್ರಲ್ಲ ಹೆಸರಿಗೆ ಹೆಣ್ಮಗಳದು, ಆ ಹೆಣ್ಮಗಳು ಸ್ಪಾಟಲ್ಲೇ ಇದ್ರು. ಯಾರು ಲಾಠಿ ಚಾರ್ಜ್ ಮಾಡೋದನ್ನ ಬೇಡ ಅಂತ ನಿಲ್ಲಿಸಿದ್ದು. 144 ಸೆಕ್ಷನ್ ಹಾಕಿ ಅಂತ ತಹಸೀಲ್ದಾರ್ ಆದೇಶ ಮಾಡಾಗಿದೆ. ಯಾತಕ್ಕೆ 144 ಸೆಕ್ಷನ್ ಇಂಪ್ಲಿಮೆಂಟ್ ಮಾಡಲಿಲ್ಲ? ಯಾರು ಚಿತಾವಣೆ ಮೇಲೆ ಮಾಡಲಿಲ್ಲ? ಇದು ಮೊದಲೇ ಪ್ರೀ ಪ್ಲ್ಯಾಂಡ್ ಅಂತಕ್ಕಂಥದ್ದು ಇಲ್ಲೂ ಮೇಲ್ನೋಟಕ್ಕೆ ಕಾಣುತ್ತೆ. ಜನಾರ್ದನ್ ರೆಡ್ಡಿ ಅವರ ಮನೆ ಮೇಲೆ 6 ಗುಂಡನ್ನು ಯಾಕೆ ಆರಿಸಿದ್ರು? ಗ್ಲಾಸ್ ಯಾಕೆ ಹೊಡೆದ್ರು? ಆಟೋದಲ್ಲಿ ನೀವೇ ತೋರಿಸ್ತೀರಿ ಟಿವಿಲಿ, ಪೆಟ್ರೋಲ್ ಬಾಂಬ್ಗಳನ್ನ ಇಟ್ಕೊಂಡ್ಬರ್ತಾರೆ, ಪೊಲೀಸ್ನರೇ ತೆಗೆದು ನೆಲದ ಮೇಲೆ ಹಾಕ್ತಾರೆ. ಆ ಆಟೋ ಸೀಸ್ ಮಾಡಬೇಕು ಅನ್ನೋದು ಬೇಡ. ಆಟೋ ಇದನ್ನ ತಂದಾಗ ಪೆಟ್ರೋಲ್ ಬಾಂಬ್ಗಳನ್ನ ಸೀಸ್ ಮಾಡಿದ್ರ ಆಟೋನ. ಹೇಳ್ತಾ ಹೋದ್ರೆ ಹಲವಾರು ವಿಷಯಗಳು ಹೇಳ್ಬೋದು ಇಲ್ಲಿ. ಯಾತಕ್ಕೆ ಪೆಟ್ರೋಲ್ ಬಾಂಬ್ ತಂದರು? ತಂದವ್ರು ಯಾರು? ಜನಾರ್ದನ್ ರೆಡ್ಡಿ ಮನೆ ಮುಂದೆ. ಏನು ಜನಾರ್ದನ್ ರೆಡ್ಡಿ ಮಧ್ಯೆ ತಂದು ಇಟ್ಕೊಂಡಿದ್ರಾ? ಸದ್ಯ ಅವ್ರ ಮನೇಲಿ ಯಾರು ಹೋಗ್ಬೇಕಾಗಿತ್ತೋ ಆ ಗುಂಡೇಟಲ್ಲಿ. ಈಗ ಅದು ಎಂಥದೋ ಯಾರ್ಯಾರಿಗೆ ಗನ್ ಕೊಟ್ಟವ್ರೆ, ಯಾಕೆ ಕೊಟ್ಟವ್ರೆ, ಈಗ ತನಿಖೆ ಮಾಡ್ಕೊತಾರಂತೆ ನಮ್ಮ ಡೆಪ್ಟಿ CM.
Janardhan Reddy has asked for Z security.
ಅದಕ್ಕೆ ಅಮೇರಿಕಾದಿಂದ ಕರ್ಕೊಂಬರಕ್ಕೆ ಹೇಳೋರಲ್ಲ, ನಮ್ಮ ಕೈಲಿ ಆಗಲ್ಲ, ಕರ್ನಾಟಕದಲ್ಲಿ ನಾವೆಲ್ಲ ನರಸತ್ತಿದ್ದೀವಿ, ಅಮೇರಿಕಾದಿಂದ ಕರ್ಕೊಂಬರ್ಲಿ ಅಂತ ಹೇಳ್ತಾವ್ರೆ.
Sitting judge enquiry ಅಥವಾ CBI ಏನಾದ್ರು ಕೇಳ್ತಾರೆ?
ನನ್ನ ಇವ್ರು ಯಾವ ಎನ್ಕ್ವೈರಿ ಮಾಡ್ತಾರೆ ಇವರು? CBI ಕೇಳಿದ್ರೆ ಅದಕ್ಕೇನೋ ಒಂದು ಹೇಳ್ತಾರೆ. ಇವರು ಯಾರೋ ಒಬ್ಬರು ನಮ್ಮ ವಿರೋಧ ಪಕ್ಷದ ನಾಯಕರೇ ಸಿಟ್ಟಿಂಗ್ ಜಡ್ಜ್ ಕೈಲಿ ಮಾಡಿಸಿ ಅಂದವ್ರೆ. ಅಲ್ಲ, ಈ ಥರ ಬಿಡಿ, ಸತೀಶ್ ರೆಡ್ಡಿದು ಭರತ್ ರೆಡ್ಡಿದು ಕಾಂಟ್ಯಾಕ್ಟ್ ಅವೆಲ್ಲ ತನಿಖೆಯಲ್ಲಿ ಅವರೆಲ್ಲ ಹೊರಗಡೆ ಇಡಬೇಕಲ್ಲ, ಅವ್ರ ರೈಟ್ ಹ್ಯಾಂಡೇ ಅವರು.
ಅಮಿತ್ ಶಾಗೂ ಕೂಡ ಲೆಟರ್ ಬರ್ದಿದ್ದಾರೆ ಸರ್.
ಹಾಂ,
ಜನಾರ್ದನ್ ರೆಡ್ಡಿ ಅವರು ಅಮಿತ್ ಶಾಗೂ ಕೂಡ ಲೆಟರ್ ಬರ್ದಿದ್ದಾರೆ.
ಇನ್ನೇನು ಮಾಡ್ತಾರೆ? ಕರ್ನಾಟಕ ರಾಜ್ಯದಲ್ಲಿ ಅವ್ರಿಗೆ ರಕ್ಷಣೆ ಇಲ್ಲ ಅಂದಾಗ ಕೇಂದ್ರ ಗೃಹ ಸಚಿವರು ಪತ್ರ ಬರೆದವ್ರೆ, ರಕ್ಷಣೆ ಕೊಡಿ ಅಂತ ಹೇಳಿ.
ಸರ್, ಸರ್ಕಾರದಲ್ಲೇ ದ್ವಂದ್ವ ಇದೆ. ಮುಖ್ಯಮಂತ್ರಿಗಳೇನು ಸಮರ್ಥನೆ ಮಾಡ್ಕೊಂಡಿಲ್ಲ. ಆದ್ರೆ ಉಪಮುಖ್ಯಮಂತ್ರಿಗಳು ಭರತ್ ರೆಡ್ಡಿ ಅವರನ್ನ ಅವ್ರ ಪಕ್ಷಕ್ಕೆ
ಓಪನ್ ಆಗಿ ಹೇಳೋರಲ್ಲ ನನ್ನ ಬೆಂಬಲ ಇದೆ ಅಂತ.
ಮುಖ್ಯಮಂತ್ರಿಗಳು.
ಯಾಕೆಂದ್ರೆ ಒಬ್ಬ MLA ಸಿಗ್ತಾರಲ್ಲ ಸಪೋರ್ಟ್ಗೆ. ಅವರಿಗೆ ಕಾಂಗ್ರೆಸ್ ಕಾರ್ಯಕರ್ತ ಸತ್ತಿರೋದು ಯೋಚನೆ ಇಲ್ಲ ಇವ್ರ ಗುಂಡೇಟಲ್ಲಿ. ಅವ್ರಿಗೊಬ್ಬ MLA ಬೇಕು ಓಟಾಕ್ಸ್ಗಳ ಇದಕ್ಕೆ ನೆಕ್ಸ್ಟ್ ಮುಖ್ಯಮಂತ್ರಿ ಆಗಬೇಕಲ್ಲ, ಅದಕ್ಕೆ ಭರತ್ ರೆಡ್ಡಿ ಬೆಂಬಲ ಅವರು. ನಡೀತಾ ಇರೋದು ಇದೆ ಇಲ್ಲಿ.